ಕೆಳಗಡೆ ಹಾಕ್ಬೇಡಿ ಎಲ್ಲ.
ಜೆಂಟ್ಸ್ ಅಂತ ರೆಡಿ ಮಾಡಿ.
ನಾನು ಹೇಳಿದ್ದು ಅವಳು ಬರ್ದಿತ್ತು.
Opposite opposite.
ತಾಲೂಕು ಮಟ್ಟದ ಜಿಲ್ಲಾ ಮಟ್ಟದಲ್ವಾ?
ಡಾಕ್ಟ್ರೆ ನೋಡ್ಕೊಂಡವ.
ಹಾಂ.
ರೆಡಿ ಮಾಡ್ಕೊಳ್ಳಿ, ಕಾರ್ಡ್ ರೆಡಿ ಮಾಡ್ಕೊಳ್ಳಿ.
ಬಾರ, ನಿಂತ್ಕೊಳ್ಳ.
ಏನು ಐದು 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 ಕನಕೋಸ್ಕರ.
ಅಲ್ಲೇ ಕೆಳಗೆ ಬನ್ನಿ.
ಕಲರ್ ಖಾಲಿ ಆದಾಗ ಆಯ್ತು ಅಂದ್ಬಿಟ್ಟು.
ಚೌಕ್ ಸಂಘ ಸುಷ್ಮಿತಾನಾ?
ದಾಕ್ಷಾಯಣಿ ಇಬ್ರು ಅನ್ಕೆ ಬೇಗ ಬೇಗ ಹೆಸರು.
ಇದಕ್ಕೆ ಫಸ್ಟ್ ಪ್ರೈಸ್ ಬರುತ್ತೆ ಅಂತ ಭಾವಿಸಿದ್ದೀನಿ ನಾನು. ಬೆಂಗಳೂರಲ್ಲಿ ಬಹಳ ಪರಿಶ್ರಮ.
ಹಾ, ಆತರ ಹೋಬ್ಳಿಗೆ ಹಿಂಗ್ ಹಾಕು ಎಂತ ಫುಲ್ ಫಾರ್ಮ್.
ಟಿವಿಲಿ ನೋಡಲಿಲ್ಲ ಅದನ್ನ. ನಮ್ಮ ಟಿವಿ ತರಬೇಕಾ?
ಹಾಂ, ಏಸೇನು.
ಏಷ್ಯಾನೆಟ್ ಬೇಕು.
ಅನು, ಒಂದೆರಡು ಇದ್ರ ಟಿಯರ್ಸ್.
ಆ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ನಮ್ಮ ಆ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೂ ಹಾಗೂ ಡಿ ಕೆ ಸುರೇಶ್ ಸರ್ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ನಾನು ತಗೋಬತ್ತೀನಿ ನಾವು ಬಾಕ್ಸ್.
ಮತ್ತು ಈ ಒಂದು ಕಾರ್ಯಕ್ರಮ ಮಾಡಿರೋದು ಒಂದು ಅದ್ಧೂರಿ ಹಬ್ಬ, ತುಂಬ ಚೆನ್ನಾಗಿದೆ. ಈ ಕನಕೋತ್ಸವ ಎರಡು ಸಾವಿರದ ಇಪ್ಪತ್ತಾರು ನಿಜವಾಗ್ಲೂ ಗ್ರೇಟ್ ಇದು. ಯಾಕಂದರೆ ಎಲ್ಲ ಹೆಣ್ಮಕ್ಳುಗಳು ಎಷ್ಟು ಒಂದು ಪ್ರೋತ್ಸಾಹ ಉತ್ಸಾಹದಿಂದ ಬಂದು ರಂಗೋಲಿ ಬಿಡಿಸ್ತಾ ಇದ್ದಾರೆ ಅಂದರೆ, ನಿಜಕ್ಕೂ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ನಮ್ಮ ಡಿ ಕೆ ಸಾಹೇಬ್ರುಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you. ಮನೆಗೊಂದು ರಂಗೋಲೆ, ಆ, ಮನೆ ಅಲ್ಲ, ಇದು ಮನೆಗೆ ಐದು ಗ್ಯಾರಂಟಿ, ಮನೆಗೊಂದು ರಂಗೋಲೆ.
ಐದು ಗ್ಯಾರಂಟಿ.
ನಿಜವಾಗ್ಲೂ ಅದು ನೋಡಿ, ನಾನು ಮಾಡ್ತಾ ಇದ್ದೀನಿ, ಅದೇ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀನಿ. ಧಾನ್ಯಗಳು ಈಗ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಕೊಡ್ತಾರೆ, ಅದಕ್ಕೆ ಒಳ್ಳೆ ಧಾನ್ಯಗಳನ್ನ ತಗೊಂಡ್ರು ಧಾನ್ಯವನ್ನು ತಿಂದು ದೇಹವನ್ನು ದಷ್ಟಪುಷ್ಟವಾಗಿ ಮಾಡ್ಕೊಳ್ಳಿ ಮತ್ತೆ ಆರೋಗ್ಯವಾಗಿ ಇರಿ ಅಂತಾನೆ ಅವ್ರು ಎರಡು ಸಾವಿರ ರೂಪಾಯಿ ಕೊಡ್ತಾ ಇರೋದು ಹೆಣ್ಮಕ್ಳುಗಳಿಗೆ. ನಿಜವಾಗ್ಲೂ ಹೆಣ್ಮಕ್ಳುಗಳಿಗೆ ತುಂಬಾ ಪ್ರೋತ್ಸಾಹವನ್ನ ಕೊಡ್ತಾ ಇರುವಂತಹ ಆ, ಒಂದು ಸರ್ಕಾರ ಇದು. ಸೊ ಅವ್ರಿಗೆ ಆ, ನಿಜ ತುಂಬಾ thanks ಹೇಳ್ತೀನಿ. ಸೊ ಪಂಚ ಯೋಜನೆಗಳೇನಿದೆಯೋ ಅದು ನಿಜವಾಗ್ಲೂ ತುಂಬಾ ಒಳ್ಳೇದು. ಅದನ್ನ ಇನ್ನೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಆಸೆ. Thank you.
ಯಾರು ಆಗಲ್ರು, ನೀವು ತಪ್ಪು ತಿಳ್ಕೊಂಡಿದ್ರಿ. ಆಯ್ತು ಸರ್. ಆಯ್ತು, ಹಾಗೆ ಆಗುತ್ತೆ.
ಹೋಗಿ ಇಲ್ಲಿ ವೈಟ್ ಹಾಕಿದೀವಲ್ಲ ಇಲ್ಲಿ.
ಇಲ್ಲಿ ಎಲ್ಲಿ ಜಾಸ್ತಿ ತಂದಿದ್ದೀರಿ? ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು. ಬಂದು ಫೋನ್ ಮಾಡ್ತೀನಿ ಬಿಡಿ ಸರ್.
ಹಾ, ತಿಂಡಿ ಮಾಡಿದ್ರಾ?
ಏ, ನಾವಿಲ್ಲಿ ಕಾರ್ ನಿಮ್ಮ ಮನೆ
ತಾಲೂಕಿನಾದ್ಯಂತ ನಮ್ಮ ಕನಕಪುರ ತಾಲೂಕಿನಲ್ಲಿ ಆ, ಹಿಂದೆ ಎಲ್ಲ ಬೂತ್ ವೈಸು ಮತ್ತು ಹೋಬಳಿ ವೈಸು ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ರು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿ ಕೆ ಸುರೇಶ್ ಸಾಹೇಬರು, ಎಮ್ ಎಲ್ ಸಿ ಸಾಹೇಬರು, ಎಲ್ಲ ನಮ್ಮ ಮುಖಂಡರುಗಳು ಇದನ್ನು ಭಾಳ ಅಚ್ಚುಕಟ್ಟಾಗಿ ನಮ್ಮ ತಾಯಿಯಂದರು, ಅಕ್ಕ ತಂಗಿಯರು ಬಹಳ ಅತ್ಯುತ್ತಮವಾಗಿ ರಂಗೋಲಿಯನ್ನು ಬಿಡಿಸಿ ಬೂತ್ ವೈಸು ಮೂರ್ ಮೂರು ಪ್ರೈಸಸ್ನ ಗೆದ್ದಿದ್ರು.
ನಿಧಾನ ನಿಧಾನ.
ಅವ್ರನ್ನೆಲ್ಲರೂ ಸಹ ತಾಲೂಕ್ನ ಎಲ್ಲ ಪೂರ್ತಿ ಏಳ್ನೂರ ಐವತ್ತು ಜನನ್ನ ಇವತ್ತು ತಾಲೂಕು ಮಟ್ಟದ ಸ್ಪರ್ಧೆ ಕನಕಪುರದಲ್ಲಿ ನಡೀತಾ ಇದೆ. ಈ ಸ್ಪರ್ಧೆಯಲ್ಲಿ ಎಲ್ಲ ನಮ್ಮ ತಾಲೂಕಿನ ತಾಯಂದ್ರು, ಅಕ್ಕ ತಂಗಿದ್ರು, ಎಲ್ಲ ನಮ್ಮ ಮಹಿಳಾ ಮಹಿಳೆಯರು ಬಂದು ಇವತ್ತು ಬಹಳ ರಂಗು ರಂಗಿನ ಮತ್ತು ಅತ್ಯುತ್ತಮವಾಗಿ ಬಹಳ ಉತ್ತಮವಾಗಿ ಒಬ್ರಿಗಿನ್ನ ಒಬ್ರು ಮೀರಿಸಿ ರಂಗೋಲಿಯನ್ನ ಬಿಡಿಸಿದ್ದಾರೆ. ಆ, ಇನ್ನೇನು ಸಹ ನಮ್ಮ ನಾಯಕರು ಎಲ್ಲ ಬಂದು ವೀಕ್ಷಣೆ ಮಾಡ್ತಾರೆ. ಮತ್ತೆ ಜಡ್ಜಸ್ನ ನಾವು ಸೀಕ್ರೆಟ್ ಆಗಿ ಯಾರಿಗೂ ಗೊತ್ತಿಲ್ಲದಂಗೆ ಜಡ್ಜಸ್ಗೆ ಹೇಳಿದ್ದಾರೆ. ನಮ್ಗೆ ಆಗ್ಲಿ, ನಾಯಕರುಗಳಿಗೆ ಆಗ್ಲಿ, ಮುಖಂಡರಿಗೆ ಆಗ್ಲಿ ಜಡ್ಜ್ಗಳ ಪರಿಚಯನೇ ಇರೋದಿಲ್ಲ. ಆ, ಮತ್ತೆ ಅವ್ರು ಬಂದು ನೋಡೋದು ಸಹ ಯಾರಿಗೂ ಗೊತ್ತೇ. ಸುರೇಶ್ ಸಾಹೇಬ್ರು ಆಜ್ಞೆಯನ್ನು ಕೊಟ್ಟಿದ್ದಾರೆ, ಯಾವ್ದು ಪಾರ್ಶಿಯಾಲಿಟಿ ಇಲ್ದಂಗೆ ಜಡ್ಜ್ಮೆಂಟ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಮೊದಲನೇ ಮೊದಲನೇ ಪ್ರೈಸ್ ಆಗಿ ಆ, ನೋಡಿ ನೋಡಿ ಎಷ್ಟು ಅತ್ಯುತ್ತಮವಾಗಿ ಯಾವ ತಾಯಿ ಅನ್ನಭಾಗ್ಯ, ಗೃಹಭಾಗ್ಯ ಆ, ಬರಿತಾ ಇದೆಯಾ ಈಗ? ಯಾವೂರು? ದ್ಯಾಪೇಗೌಡನ ದೊಡ್ಡಿ. ಇವರು ಅತ್ಯುತ್ತಮವಾಗಿ ನೋಡಿ ಬಹಳ ಆ, ಚೆನ್ನಾಗಿ ಬಿಡಿಸಿದ್ದಾರೆ. ಹೀಗೆ ಒಂದಕ್ಕೊಂದು ಕಂಪ್ಯಾರಿಸನ್ ಮಾಡಿಕೆ ಆಗಲ್ಲ, ಆ ತರ ಆ, ಚಿತ್ರಗಳನ್ನ ರಂಗೋಲಿಗಳನ್ನ ಹಾಕಿದ್ದಾರೆ. ಆ, ಆ ತರ ಎಲ್ರಿಗೂ ಸಹ ಮೊದಲನೇ ಪ್ರೈಸಸ್ ಆಗಿ ಅರವತ್ತೆರಡು ಇಂಚಿನ ಟಿವಿ, ಡಬಲ್ ಡೋರ್ ಫ್ರಿಡ್ಜು ಮತ್ತೆ ವಾಷಿಂಗ್ ಮಿಷಿನ್ ಅನ್ನ ಆ, ಕೊಟ್ಟಿದ್ದಾರೆ.
ಇದು ಚೆನ್ನಾಗಿದೆ ವರ್ಕ್.
ಎರಡನೇ ಪ್ರೈಸ್ ಆಗಿ ಟಿವಿ ಮತ್ತೆ ಫ್ರಿಡ್ಜು, ಮೂರನೇ ಪ್ರೈಸ್ ಆಗಿ ಟಿವಿ, ಹತ್ತು ಸಮಾಧಾನಕರ ಬಹುಮಾನ ಸಿಂಗಲ್ ಡೋರ್ ಫ್ರಿಡ್ಜಸ್ನ ಅನೌನ್ಸ್ ಮಾಡಿದ್ದಾರೆ ನಮ್ಮ ನಾಯಕರು. ಈ ಎಲ್ಲ ಜಡ್ಜ್ಮೆಂಟ್ ಆದ ನಂತರ ಅವರೇ ಬಂದು ಸಹ ವೀಕ್ಷಣೆ ಮಾಡಿ ಮತ್ತೆ ಜಡ್ಜಸ್ ಕೊಟ್ಟಂತ ಆ, ಒಂದು ತೀರ್ಮಾನದಂತೆ ಪ್ರೈಸಸ್ನ ಕೊಟ್ಟಿದ್ದಾರೆ. ಯಾವ ತಾಯಿ?
ಕಲ್ಲಳ್ಳಿ ಅಣ್ಣ.
ಕಲ್ಲಳ್ಳಿ ನಮ್ಮವರೇನೆ? ಹ್ಮ್ ಹ್ಮ್ ಹ್ಮ್.
ಕಲ್ಲಳ್ಳಿ
ಆಯ್ತು. ಹ್ಮ್. ಕಲ್ಲಳ್ಳಿ ಕಲ್ಲು ಒಂದಕ್ಕೊಂದು ಸಹ ಕಲ್ಲಳ್ಳಿಯವರು ಗ್ರ ಕಲ್ಲಳ್ಳಿ ಗ್ರಾಮ ಪಂಚಾಯತಿಯವರು ಹಾಕಿದ್ದಾರೆ, ಬಹಳ ಚೆನ್ನಾಗಿ ಬಿಡಿಸಿದ್ದಾರೆ.
ನಿಮ್ಮ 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 ಪಂಚಾಯತಿ.
ಹಾ, ಇದು ನವಲ್ಗರಿ.
ಕೃಷ್ಣನ್ ಕೊಳ್ಳ ಸರ್.
ಯಾವೂರಮ್ಮ? ಕೊಳಲು.
ಕೃಷ್ಣನ್ ಕೊರಳು.
ಹಾ, ಯಾವೂರು? ಹೆಸರು ಬರೀ ನೀನು ಫಸ್ಟು. ಹೆಸರು ಬೂತ್ ನಂಬರ್ ಬರ್ದ್ಬಿಡುವ ಫಸ್ಟು. ಜಡ್ಜಸ್ಗಳು ಬರ್ತಾರೆ, ಅವ್ರು ನೋಡ್ಕೊಂಡು ಹೋಗ್ತಾರೆ.
ಅದು ಮಾಡಿ ಫಸ್ಟ್, ಅದು ಮಾಡಿ.
ನೀವು ಫಸ್ಟ್ ಹೆಸರುನು ಬೂತ್ ನಂಬರ್ ಬರ್ದ್ಬಿಡಿ ದಯಮಾಡಿ. ಎಲ್ಲರೂ ಸಹ ಚೆನ್ನಾಗಿ ಬಿಡಿಸಿದ್ದಾರೆ. ಹಾಗಾಗಿ ನಮ್ಮ ನಾಯಕರು ಇದನ್ನೆಲ್ಲ ಬಂದು ನೋಡಬೇಕು. ಇದೊಂದು ಒಳ್ಳೆ ಉತ್ತಮವಾದಂಥ ನಮ್ಮ ಕನಕೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನ ಕೊಟ್ಟರು. ಬಹಳ ನಮ್ಮ ತಾಲೂಕಿನ ಎಲ್ಲ ಮಹಿಳೆಯರು ಇದರಲ್ಲಿ ಭಾಗವಹಿಸಿ ಬಹಳ ನೋಡಿ ಒಂದಕ್ಕೊಂದು ಯಾರು ಸ ಸರಿ ಸಾಟಿ ಇಲ್ದಂಗೆ ಎಲ್ಲ ರಂಗೋಲಿಗಳನ್ನ ಬಿಡಿಸಿದ್ದಾರೆ. ಇವ್ರಿಗೆಲ್ರಿಗೂ ಸಹ ಬಹುಮಾನ ಆ, ವನ್ನ ಪ್ರಕಟಿಸಲಿದ್ದಾರೆ. ಇನ್ನೇನು ಒಂದು ಎರಡು ಗಂಟೆ ನಂತರ ಬಂದು ಎಲ್ಲ ವೀಕ್ಷಣೆ ಬಂದು ಜಡ್ಜಸ್ ಯಾರು ಕೊಡ್ತಾರೆ ಆ, ಅವರಿಗೆ ಬಹುಮಾನವನ್ನ ಅವ್ರು ಸೆಲೆಕ್ಟ್ ಮಾಡಿದಂಥವ್ರಿಗೆ. ಇದ್ಯಾವ್ರವ?
ಗೃಹಲಕ್ಷ್ಮಿ ಇದು ರತ್ನ ಕೋನೂರು ಗೃಹಲಕ್ಷ್ಮಿ.
ಇದು ಭೂವರಹ
ಹಾ, ಅದೆಲ್ಲ ಚೀರಣಕುಪ್ಪೆ ಜಾರಿಗೆ ಬಿಡವ ಲಕ್ಷ್ಮಿ.
ಚಿರಣಕುಪ್ಪೆ. ಇದು ಭೂ ವರಾಹ ಸ್ವಾಮಿ, ಭೂವರಾಹ ಸ್ವಾಮಿ.
ನೀವೆಲ್ಲ ಹೆಸರು ಬರಿಬೇಕು. ಭೂವರ ಸ್ವಾಮಿ, ಭೂವರಾಹ ಸ್ವಾಮಿ. ಓ ಇದು ಓ ಫ್ಯಾಂಟಾಸ್ಟಿಕ್, ಚೆನ್ನಾಗಿ ಬರೆದಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಈಗ ಪ್ರೈಸಸ್ನ ಎಲ್ಲ ವೀಕ್ಷಣೆ ಮಾಡಿ ಅನೌನ್ಸ್ ಮಾಡ್ತಾರೆ. ತಾವೆಲ್ಲರೂ ಸಹ ಜಲ್ದಿ ಜಲ್ದಿ ಎಲ್ಲ ಕಂಪ್ಲೀಟ್ ಮಾಡಿ. ಇನ್ನೂ ನಿಮ್ಮ ಏನು ಟಚಸ್ಸು ಎಲ್ಲ ಏನೇನಿದೆ ಎಲ್ಲ ಬರೀರಿ. ಎಲ್ಲ ಊರ ಹೆಸರು, ಬೂತ್ ಹೆಸರು ಎಲ್ಲ ಬರೀಬೇಕು.
ತೇರ್ ಬೀದಿ ಯಾವ್ದು ಇದು? ತೇರಿನ ದೊಡ್ಡಿ.
ತೇರನ್ ದೊಡ್ಡಿ ಅದು ಬಿಂದು, ಬಿಂದು ಕಸ್ಬಾ ತಿಗಳರಳ್ಳಿ, ತಿಗಳರಳ್ಳಿ, ಹೆಗ್ನೂರು, ಸಿಂಧು ಕೋಡಿಹಳ್ಳಿ, ನೇತ್ರಾವತಿ ಮಾದೇಗೌಡನ ದೊಡ್ಡಿ, ರತ್ನಮ್ಮ ಚಾಕ್ನಹಳ್ಳಿ, ಈಶ್ವರ ಪಾರ್ವತಿ ಕನಕೋತ್ಸವ.
ಇದು ಯಾವ್ದವ? ತಿಗಳರಳ್ಳಿ.
ಇದೇ ಬರುವ ನೇತ್ರ ಕಾಳೆಗೌಡನ ದೊಡ್ಡಿ.
ಮಾತಾಡ್ದ ಅಂದ್ರೆ ಇವಾಗ ಏನು ಇದು ಬರ್ದವ್ರಲ್ಲ, ಕನ್ಫ್ಯೂಸ್ ಆಗೋದು ಏನು?
ಹಾ ಕನ್ಫ್ಯೂಸ್ ಏನಿಲ್ಲ, ಜಡ್ಜಸ್ ಮಾಡಿದ್ದಾರೆ.
ಎಲ್ಲಿಯವ್ರಂತಪ್ಪ?
ಎಲ್ಲ ಬೆಂಗಳೂರು
ಮಾಡೋರಲ್ಲಪ್ಪ, ಇಲ್ಲಿಯವರು ಲೋಕಲ್ ಅವರು, ಹೊರಗಡೆ
ಹೊರಗಡೆಯವರು.
ಒಂದಕ್ಕೊಂದು ಮೀಸವೆ.
ಇಲ್ಲಿ ಲೋಕಲ್ ಅವ್ರು ಯಾರು ಇಲ್ಲ ಅಣ್ಣ, ಜಡ್ಜಸ್ ಎಲ್ಲ ಸಾಹೇಬ್ರು ಗೋಪ್ಯವಾಗಿ ಎಲ್ಲ ಹೊರಗಡೆ ಅವ್ರನ್ನೇ ಕರ್ಕ ಬಂದವ್ರೆ.
ಕರ್ಕೊಂಬಂದಿದ್ರು.
ಜಡ್ಜ್ ಮಾಡಕ್ಕೆ ಒಂದಕ್ಕೊಂದು ಜಾಸ್ತಿ ಕಾಂಪಿಟೇಷನ್ ಅವೆ.
ಏ ಬರ್ರಿ ಮಾಂತ್ರಿಕ್ರೆ, ದೇವರಾಜಣ್ಣ ಬಪ್ಪ ಗುರು.
ಬರ್ರಿ
ಹಾ ರಮೇಶ್ ಅಣ್ಣ, ಇನ್ನೂ ಹೆಚ್ಚಿಸ್ಬೇಕಾಯ್ತದೆ ಪ್ರೈಜ. ಹ್ಮ್ ಜಡ್ಜ್ ಮಾಡುದಾ ರಾಜಪ್ಪ? ಹಾ ಆಯ್ತು, ಮಾತಾಡಿ. ಹೌದೇ? ಹಾ ಸರಿ, ವೆರಿ ಗುಡ್.
ಏಯ್ ನಡಿಯಪ್ಪ, ನೀವೆಲ್ಲ ನೀವು ಒಳ್ಳೆ ಚೆನ್ನಾಗಾಯ್ತು. ಇರ್ಲಿ, ನೀವು ಇಲ್ಲಿ ಒಂದು ಬ್ಯಾರಿಕೇಡ್ ಹಾಕ್ಬೇಕಾಗಿತ್ತು, ಉದ್ದಕ್ಕೂ ಕ್ಲೋಸ್ ಮಾಡ್ಬಿಡೋದು, ಕ್ಲೋಸೇ ಮಾಡ್ಬೇಕು. ಬ್ಯಾರಿಕೇಡ್ ಹಾಕ್ಬೇಕಾಗಿತ್ತು ಇಲ್ಲಿ ಉದ್ದಕ್ಕೂ. ನಾನು ನಮಸ್ಕಾರ.
ಹಾ, ಈಗ ನೀನು ಮಾತಾಡಿದ್ರೆ ಆಚೆ ಹೋಯ್ತೀಯ. ಸುಮ್ಮನೆ ಸೈಲೆಂಟ್ ಆಗಿ ಮಾತ್ರ ಇರ್ತಾರೆ. ಇಲ್ಲಿ ಇದ್ದವ್ರು ಯಾರು ಇರಲ್ಲ. ಈಗಲೇ ಹೇಳ್ಬಿಟ್ಟಿದ್ದೀನಿ
ನಡೀರಿ ಈಗ ಸುಮ್ಮನೆ ಹೇಳ್ತಲ್ಲ ಕೇಳೋದು.
ನಿಮ್ಗೆ. ಏನಾರ ಒಂದೇ
ಹೊಳೆಯುತ್ತಿದೆ ಉತ್ಸವದ ಹೆಮ್ಮೆ ಹೃದಯ ತುಂಬಿ ಈ ಹಬ್ಬಕ್ಕೆ ರೀಸನ್ ಒಂದೇನೆ, D K Brothers, our pride, our flame.
ಏನ ಇಂದ ಶಿವಪಾರ್ವತಿ ರಾಮ ಲಕ್ಷ್ಮಣ ರಾಮ ರಾಮ ಹೊಟ್ಟೆ ಹತ್ರ ಊಟ ಮಾಡಿ ಅಲ್ಲಿ ಹೋಗಿ.
ಓಹೋ, ಸೂಪರ್. ಗಣ ಬಸ್ ಸಾಹೇಬ್ರ ಜೊತೆ ಬಾ.
ಏನ ಬಿಡ್ತಾ ಇದ್ರ ಬಿಡಿ.
ನಮಸ್ಕಾರ ಕಣವ, ಇಲ್ಲಿ ಸರ್ ನೋಡವ.
ಕೊಳಗಣ್ಣಳ್ಳಿ ಕೊಳಗಣ್ಣಳ್ಳಿ ಕಲರ್ಫುಲ್ ಇದು. ಹುಣಸೆ ಮರದೊಡ್ಡಿ, ನಂಜಪ್ಪನ ದೊಡ್ಡಿ, ಮುಕುಂದ, ನಾಗವೇಣಿ. ನಾಗವೇಣಿ ಯಾಕೆ ವೀಕು? ಹಾ, ಕಲರೇ ಇಲ್ಲ ನಿಂದು. ಬಿಡಿ ಬಿಡಿ ಬಿಡಿ, ಬಿಡೋರೆಲ್ಲ ಬಿಡಿ, ಇನ್ನೂ ಟೈಮ್ ಐತೆ. ಹಾ, ಹೇಳ್ತೀನಿ, ಹೇಳ್ ಮಾಡ್ತೀನಿ, ಹೇಳ್ ಮಾಡ್ತೀನಿ.
ಹಾಂ ಸರಿ, ಅಲ್ಲೇ ಅಲ್ಲಿ ಹೋಗಿ ಕಾಲು.
ಏಯ್, ಯಾರಿಂದ?
ಇದು ಬರ್ದ್ಬಿಟ್ಟು ಬರಲ್ಲ.
ಕಣ್ಣ ಹೆಸರು ಮಾಡ್ತಾರದು.
ಇವತ್ತು ಘಾಟಿಗೆ ಓ, ಬರೀ ದುಡ್ಡೇ ಅದೇ ಇಲ್ಲಿ. ಯಾವ ದುಡ್ಡು? ಆರು ಕಲ್ಲಹಳ್ಳಿ ಪಂಚಾಯಿತಿ. ಚೆನ್ನಾಗಿ ಬಿಟ್ಟಿದ್ಯಾ ಅರ್ಕೆರೆದು? ಅರ್ಕೆರೆ ಅದು ಕೂಡ ತೆಗೀತಾರೆ ಬಾ ನೀನು. ಹೌದಾ? ಮಾಡು ಮಾಡು, ಇನ್ನೂ ಟೈಮ್ ಐತೆ, ಮಾಡು. ಅರ್ಜೆಂಟ್ ಇಲ್ಲ, ಮಾಡು.
Okay sir.
Rashmi, ಈ ಕಡೆ ನಿಂತ್ಕೊ.
ಸಾಹೇಬ್ ಬರ್ಲಿ, ಸಾಹೇಬ್ರು.
ಬರ್ತಾರೆ ಸಾಹೇಬ್ರು, ಸಾಹೇಬ್ರು ಬರ್ತಾರೆ.
ಏಯ್, ನೀವೆಲ್ಲ ಹಿಂದಕ್ಕೆ ಲಾಟಿ ಲಾಟಿ ಅದನ್ನೆಲ್ಲ ಹಾಕ್ಬಿಡ್ಬೇಡ್ರಿ. ಆಮೇಲೆ ಸೋಷಿಯಲ್ ಮೀಡಿಯಾ ಲಾಟಿ ನೋಡಿ ಅಂತ ಅವ್ನೆ. ಆಯ್ತು, ಇರ್ಲಿ.
ಫೋನ್ ಕೊಡುವ.
ಏನ್ ಸಮಾಚಾರ? ಯಾವ್ದು ನಿಮ್ದು? ನಿಮ್ದಿಲ್ಲ. ನಿಮ್ದು ಕಸ್ಬಾ ಹೋಬಳಿ. ನಿಮ್ ಕ್ಯಾಮ್ರಾ.
ಪ್ರಯುಕ್ತ ಕನಕಪುರದಲ್ಲಿ ರಂಗೋಲೆ ಆ, ಕ- ರಂಗೋ ಕನಕೋತ್ಸವಕ್ಕೆ ರಂಗೋಲಿ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ನಮ್ಮ ಅಕ್ಕನ ತಂಗಿಯರು ರಂಗೋಲಿ ಬುಟ್ಟಿ ಒಂದೊಂದಕ್ಕೂ ಒಂದೊಂದು ಮೀರಿಸ್ತವೆ. ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿ ಕೆ ಸುರೇಶ್ ಅಣ್ಣವರು, ಎಮ್ ಎಲ್ ಸಿ ರೇವಣ್ಣವರು ಆ, ಒಳ್ಳೆ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರಿಗೆ ಒಳ್ಳೆ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಅದ ಕನಕೋತ್ಸವದಲ್ಲಿ ಎಲ್ಲ ಭಾಗಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಜಾಗ ಅದೇ ಅಲ್ಲಿ.
ಯಾರು ಅಂತ ಗೊತ್ತಾಯ್ತು.
ಅಲ್ಲಿ ತೆಗಿತಾರೆ, ನಮ್ದೆಲ್ಲ ನೀಟಾಗಿ ಬರುತ್ತೆ.
ನಿಮ್ದೇನಮ್ಮ ಇದು? ಅದಕ್ಕೆ ಸರ್ ಎಲ್ಲಿದ್ರಿ ಸರ್? ಸಾವಿರ ಬಂದಂಗೆ.
ಅಂದ್ರೆ ನಮ್ಮ
ಫೀಲ್ಡ್ ಬನ್ನಿ, ಒಂದೇ ಒಂದು ನಿಮಿಷ. ಸೂಪರ್. ಎಲ್ಲರೂ ಚೆನ್ನಾಗಿ ಮಾಡೋರು. ಬಾವ, ಇಲ್ಲಿ ಬಾವ.
ನೋಡ್ಕೊಂಡು ಕಾಣಿಸ್ಲಿ.